ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಎಂಟನೇ ಅಧ್ಯಾಯವಾದ ದಶಮಾಂಶಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಇದೆ. ನೋಡಿ, ಎ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಏಳು ಪ್ಲಸ್ ಎಂಟು ಪಾಯಿಂಟ್ ಐದು ಪ್ಲಸ್ ಮೂವತ್ತು ಪಾಯಿಂಟ್ ಸೊನ್ನೆ ಎಂಟು ಅಂತ ಇದೆ. ಇವುಗಳನ್ನ ಕೂಡಬೇಕು ಮಕ್ಕಳೇ. ದಶಮಾಂಶ ಬಿಂದುವಿನ ಕೆಳಗಡೆ ದಶಮಾಂಶ ಬಿಂದುವನ್ನು ಹಾಕೊಂಡ್ಬಿಟ್ಟು ಸರಿಯಾಗಿ ಸಂಖ್ಯೆಗಳನ್ನು ಹಾಕ್ಕೊಂಡು ಕೂಡಬೇಕು ಮಕ್ಕಳೇ. ಗಮನಿಸಿ, ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಏಳು ನಂತರ ಎಂಟು ಪಾಯಿಂಟ್ ಐದು, ನಂತರದಲ್ಲಿ ನೀವು ಇಲ್ಲಿ ಏನೂ ಇಲ್ಲ ಅಂದ್ರೂ ಸಹ ಸೊನ್ನೆ ಅಂತ ಬರ್ಕೊಳ್ಬಹುದು ಮಕ್ಕಳೇ. ಗಮನಿಸಿ, ನಂತರ ಮೂವತ್ತು ಪಾಯಿಂಟ್ ಸೊನ್ನೆ ಎಂಟು ಅಂತ ಇದೆ. ನೋಡಿ, ಈ ರೀತಿ ಬರ್ಕೊಳ್ಳಿ. ಇದು ಬಿಡಿ ಸ್ಥಾನ, ಇದು ಹತ್ತರ ಸ್ಥಾನ. ಈ ಸ್ಥಾನಗಳಿಗೆ ಅನುಗುಣವಾಗಿ ನೀವು ಬರ್ಕೊಳ್ಳಿ ಮಕ್ಕಳೇ. ನಂತರ ನೋಡಿ, ಇಲ್ಲಿ ಸೊನ್ನೆ ಎಂಟು ಅಂತ ಇದೆ. ನಂತರ ನಾನು ಇಲ್ಲಿ ಸೊನ್ನೆಯನ್ನು ಬರಿಬೋದು ಅಥವಾ ಹಾಗೇನೂ ಸಹ ಬಿಡ್ಬೋದು ಮಕ್ಕಳೇ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಅನ್ನೋದಕ್ಕೆ ಇಲ್ಲಿ ಸೊನ್ನೆಯನ್ನು ಬರ್ಕೊಳ್ಳಿ. ನಂತರ ಕೂಡಿ ಮಕ್ಕಳೇ, ಏಳಕ್ಕೆ ಏಳು, ಎಂಟಕ್ಕೆ ಎಂಟು, ಐದಕ್ಕೆ ಐದು, ನಂತರ ದಶಮಾಂಶ ಬಿಂದು, ನಂತರ ಎಂಟಕ್ಕೆ ಕೂಡಲು ಯಾವುದೇ ಸಂಖ್ಯೆಗಳಿಲ್ಲ, ಎಂಟಕ್ಕೆ ಎಂಟು, ಮೂರಕ್ಕೆ ಮೂರು. ಬರುವ ಉತ್ತರ ಮೂವತ್ತೆಂಟು ಪಾಯಿಂಟ್ ಐದು ಎಂಟು ಏಳು. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹದಿನೈದು ಪ್ಲಸ್ ಸೊನ್ನೆ ಪಾಯಿಂಟ್ ಆರು ಮೂರು ಎರಡು ಪ್ಲಸ್ ಹದಿಮೂರು ಪಾಯಿಂಟ್ ಎಂಟು ಅಂತ ಇದೆ. ನೋಡಿ, ಹದಿನೈದು ನಂತರ ದಶಮಾಂಶ ಬಿಂದು, ನಂತರ ಸೊನ್ನೆ ಪಾಯಿಂಟ್ ಆರು ಮೂರು ಎರಡು, ನಂತರ ಹದಿಮೂರು ಪಾಯಿಂಟ್ ಎಂಟು. ನಂತರದ ಸ್ಥಾನದಲ್ಲಿ ಇಲ್ಲಿ ಸೊನ್ನೆಯನ್ನು ಬರ್ಕೊಳ್ಳಿ ಮಕ್ಕಳೇ. ಹೀಗೆ ಬರೆಯೋದ್ರಿಂದ ಇವುಗಳನ್ನ ಕೂಡೋದಕ್ಕೆ ನಿಮಗೆ ಅನುಕೂಲವಾಗುತ್ತೆ. ನೋಡಿ, ಎರಡಕ್ಕೆ ಎರಡು, ಮೂರಕ್ಕೆ ಮೂರು, ಆರಕ್ಕೆ ಎಂಟನ್ನು ಕೂಡಿದ್ರೆ ಹದಿನಾಲ್ಕು, ದಶಕ ಒಂದು, ಇಲ್ಲಿ ನಾಲ್ಕು, ನಂತರ ಐದಕ್ಕೆ ಒಂದನ್ನು ಕೂಡಿದ್ರೆ ಆರು, ಆರಕ್ಕೆ ಮೂರನ್ನು ಕೂಡಿದ್ರೆ ಒಂಬತ್ತು, ನಂತರ ಒಂದಕ್ಕೆ ಒಂದನ್ನು ಕೂಡಿದ್ರೆ ಎರಡು, ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಎರಡು. ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಪ್ಪತ್ತೇಳು ಪಾಯಿಂಟ್ ಸೊನ್ನೆ ಏಳು ಆರು ಪ್ಲಸ್ ಸೊನ್ನೆ ಪಾಯಿಂಟ್ ಐದು ಐದು ಪ್ಲಸ್ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ನಾಲ್ಕು. ದಶಮಾಂಶ ಬಿಂದುವಿಗೆ ತಕ್ಕಂತೆ ಸಂಖ್ಯೆಗಳನ್ನು ಹಾಕೊಳ್ಳಿ ಮಕ್ಕಳೇ. ಕೂಡಿ ಮಕ್ಕಳೇ, ಆರಕ್ಕೆ ನಾಲ್ಕನ್ನು ಕೂಡಿದ್ರೆ ಹತ್ತು, ದಶಕ ಒಂದು ಸೊನ್ನೆ, ನಂತರ ಏಳಕ್ಕೆ ಒಂದನ್ನು ಕೂಡಿದ್ರೆ ಎಂಟು, ಎಂಟಕ್ಕೆ ಐದನ್ನು ಕೂಡಿದ್ರೆ ಹದಿಮೂರು, ದಶಕ ಒಂದು, ಇಲ್ಲಿ ಮೂರು, ಒಂದಕ್ಕೆ ಐದನ್ನು ಕೂಡಿದ್ರೆ ಆರು, ನಂತರ ಏಳಕ್ಕೆ ಏಳು, ಎರಡಕ್ಕೆ ಎರಡು, ಇಪ್ಪತ್ತೇಳು ಪಾಯಿಂಟ್ ಆರು ಮೂರು ಸೊನ್ನೆ. ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಪ್ಪತ್ತೈದು ಪಾಯಿಂಟ್ ಆರು ಐದು ಪ್ಲಸ್ ಒಂಬತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಐದು ಪ್ಲಸ್ ಮೂರು ಪಾಯಿಂಟ್ ಏಳು. ದಶಮಾಂಶ ಬಿಂದುವಿಗೆ ತಕ್ಕಂತೆ ನೀವು ಸಂಖ್ಯೆಗಳನ್ನು ಹಾಕೊಳ್ಳಿ ಮಕ್ಕಳೇ. ಕೊನೆಯಲ್ಲಿ ಯಾವ ಸಂಖ್ಯೆನೂ ಇಲ್ಲ ಅಂದರೆ ಸೊನ್ನೆಯನ್ನು ಹಾಕೊಳ್ಳಿ ಮಕ್ಕಳೇ, ಕೂಡಲು ಅನುಕೂಲವಾಗುತ್ತೆ. ಐದಕ್ಕೆ ಐದು, ಇಲ್ಲೂ ಸಹ ಐದಕ್ಕೆ ಐದು, ಆರಕ್ಕೆ ಏಳನ್ನು ಕೂಡಿದ್ರೆ ಹದಿಮೂರು, ದಶಕ ಒಂದು, ಇಲ್ಲಿ ಮೂರು, ನಂತರ ಐದಕ್ಕೆ ಒಂದನ್ನು ಕೂಡಿದ್ರೆ ಆರು, ಆರಕ್ಕೆ ಒಂಬತ್ತನ್ನು ಕೂಡಿದ್ರೆ ಹದಿನೈದು, ಹದಿನೈದಕ್ಕೆ ಮೂರನ್ನು ಕೂಡಿದ್ರೆ ಹದಿನೆಂಟು, ದಶಕ ಒಂದು, ಇಲ್ಲಿ ಎಂಟು, ಒಂದಕ್ಕೆ ಎರಡನ್ನು ಕೂಡಿದ್ರೆ ಮೂರು, ಮೂವತ್ತೆಂಟು ಪಾಯಿಂಟ್ ಮೂರು ಐದು ಐದು ಉತ್ತರ ಬಂದಿದೆ. ಸೊನ್ನೆ ಪಾಯಿಂಟ್ ಏಳು ಐದು ಪ್ಲಸ್ ಹತ್ತು ಪಾಯಿಂಟ್ ನಾಲ್ಕು ಎರಡು ಐದು ಪ್ಲಸ್ ಎರಡು. ಗಮನಿಸಿ, ಇವುಗಳನ್ನು ಸರಿಯಾಗಿ ಬರ್ಕೊಳ್ಳಿ ಮಕ್ಕಳೇ.
ಸೊನ್ನೆ ಪಾಯಿಂಟ್ ಏಳು ಐದು ಅಂತ ಇದೆ. ಯಾವುದೇ ಸಂಖ್ಯೆಗಳಿಲ್ಲ ಅಂದ್ರೂ ಸಹ ಇಲ್ಲಿ ಸೊನ್ನೆನ ಬರ್ಕೊಳ್ಬೋದು. ನಂತರ ಹತ್ತು ಪಾಯಿಂಟ್ ನಾಲ್ಕು ಎರಡು ಐದು. ನಂತರ ಇಲ್ಲಿ ಎರಡಿದೆ ಮಕ್ಕಳೇ, ಬಿಡಿ ಸ್ಥಾನದಲ್ಲಿದೆ, ಹಾಗಾಗಿ ನಂತರ ದಶಮಾಂಶ ಬಿಂದುವನ್ನು ಬರೆಯಿರಿ. ಇಲ್ಲಿ ಯಾವುದೇ ಸಂಖ್ಯೆಗಳಿಲ್ಲ ಅಂದ್ರೂ ನಾವು ಸೊನ್ನೆಯನ್ನು ಬರ್ಕೊಳ್ಬೋದು. ಕೂಡಿ ಮಕ್ಕಳೇ, ಐದಕ್ಕೆ ಐದು, ಐದಕ್ಕೆ ಎರಡನ್ನು ಕೂಡಿದ್ರೆ ಏಳು, ಏಳಕ್ಕೆ ನಾಲ್ಕನ್ನು ಕೂಡಿದ್ರೆ ಹನ್ನೊಂದು, ದಶಕ ಒಂದು, ಇಲ್ಲಿ ಒಂದು ಮಕ್ಕಳೇ, ಒಂದಕ್ಕೆ ಎರಡನ್ನು ಕೂಡಿದ್ರೆ ಮೂರು, ಒಂದಕ್ಕೆ ಒಂದು. ಉತ್ತರ ಎಷ್ಟು ಬಂದಿದೆ ಮಕ್ಕಳೇ? ಹದಿಮೂರು ಪಾಯಿಂಟ್ ಒಂದು ಏಳು ಐದು. ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಎರಡು ನೂರ ಎಂಬತ್ತು ಪಾಯಿಂಟ್ ಆರು ಒಂಬತ್ತು ಪ್ಲಸ್ ಇಪ್ಪತ್ತೈದು ಪಾಯಿಂಟ್ ಎರಡು ಪ್ಲಸ್ ಮೂವತ್ತೆಂಟು ಅಂತ ಇದೆ. ಇವುಗಳನ್ನು ಸಹ ದಶಮಾಂಶ ಬಿಂದುವಿಗೆ ತಕ್ಕಂತೆ ಬರ್ಕೊಳ್ಳಿ ಮಕ್ಕಳೇ. ಎರಡು ನೂರ ಎಂಬತ್ತು ಪಾಯಿಂಟ್ ಆರು ಒಂಬತ್ತು, ಇಪ್ಪತ್ತೈದು ಪಾಯಿಂಟ್ ಎರಡು, ನಂತರ ಮೂವತ್ತೆಂಟು. ಇಲ್ಲಿ ಎಂಟು ಬಿಡಿ ಸ್ಥಾನದಲ್ಲಿದೆ, ಮೂರು ಹತ್ತರ ಸ್ಥಾನದಲ್ಲಿದೆ ಮಕ್ಕಳೇ. ನಂತರದಲ್ಲಿ ದಶಮಾಂಶ ಬಿಂದು ಬರುತ್ತೆ. ಇಲ್ಲಿ ಯಾವುದೇ ಸಂಖ್ಯೆಗಳಿಲ್ಲ ಅಂದರೆ ನೀವು ಸೊನ್ನೆನ ಬರ್ಕೊಳ್ಳಿ, ನಿಮಗೆ ಕೂಡೋದಕ್ಕೆ ಅನುಕೂಲವಾಗುತ್ತೆ. ನೋಡಿ, ಒಂಬತ್ತಕ್ಕೆ ಒಂಬತ್ತು, ಆರಕ್ಕೆ ಎರಡನ್ನು ಕೂಡಿದ್ರೆ ಎಂಟು, ಐದಕ್ಕೆ ಎಂಟನ್ನು ಕೂಡಿದ್ರೆ ಹದಿಮೂರು, ದಶಕ ಒಂದು, ಇಲ್ಲಿ ಮೂರು, ಎಂಟಕ್ಕೆ ಒಂದನ್ನು ಕೂಡಿದ್ರೆ ಒಂಬತ್ತು, ಒಂಬತ್ತಕ್ಕೆ ಎರಡನ್ನು ಕೂಡಿದ್ರೆ ಹನ್ನೊಂದು, ಹನ್ನೊಂದಕ್ಕೆ ಮೂರನ್ನು ಕೂಡಿದ್ರೆ ಹದಿನಾಲ್ಕು, ದಶಕ ಒಂದು, ಇಲ್ಲಿ ನಾಲ್ಕು, ಒಂದಕ್ಕೆ ಎರಡನ್ನು ಕೂಡಿದ್ರೆ ಮೂರು, ಮುನ್ನೂರ ನಲವತ್ತ್ಮೂರು ಪಾಯಿಂಟ್ ಎಂಟು ಒಂಬತ್ತು. ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ರಶೀದ್ ಗಣಿತ ಪುಸ್ತಕಕ್ಕೆ ಮೂವತ್ತೈದು ರೂಪಾಯಿ ಎಪ್ಪತ್ತೈದು ಪೈಸೆ ಹಾಗೂ ವಿಜ್ಞಾನ ಪುಸ್ತಕಕ್ಕೆ ಮೂವತ್ತೆರಡು ರೂಪಾಯಿ ಅರವತ್ತು ಪೈಸೆ ಖರ್ಚು ಮಾಡಿದನು. ಅವನು ಖರ್ಚು ಮಾಡಿದ ಒಟ್ಟು ಹಣ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ, ಗಮನಿಸಿ. ರಶೀದ್ ಗಣಿತ ಪುಸ್ತಕಕ್ಕೆ ಖರ್ಚು ಮಾಡಿದ ಹಣ ಎಷ್ಟು ಮಕ್ಕಳೇ? ಮೂವತ್ತೈದು ರೂಪಾಯಿ ಎಪ್ಪತ್ತೈದು ಪೈಸೆ. ವಿಜ್ಞಾನ ಪುಸ್ತಕಕ್ಕೆ ಖರ್ಚು ಮಾಡಿದ ಹಣ ಮೂವತ್ತೆರಡು ರೂಪಾಯಿ ಅರವತ್ತು ಪೈಸೆ. ಇಲ್ಲಿ ಅವನು ಖರ್ಚು ಮಾಡಿದ ಒಟ್ಟು ಹಣವನ್ನು ಕೇಳಿದಾರೆ ಮಕ್ಕಳೇ, ಹಾಗಾಗಿ ಕೂಡಬೇಕು. ಐದಕ್ಕೆ ಐದು, ಏಳಕ್ಕೆ ಆರನ್ನು ಕೂಡಿದ್ರೆ ಹದಿಮೂರು, ದಶಕ ಒಂದು, ಏಳಕ್ಕೆ ಆರನ್ನು ಕೂಡಿದ್ರೆ ಹದಿಮೂರು, ದಶಕ ಒಂದು, ಇಲ್ಲಿ ಮೂರು, ಒಂದಕ್ಕೆ ಐದನ್ನು ಕೂಡಿದ್ರೆ ಆರು, ಆರಕ್ಕೆ ಎರಡನ್ನು ಕೂಡಿದ್ರೆ ಎಂಟು, ನಂತರ ಮೂರಕ್ಕೆ ಮೂರನ್ನು ಕೂಡಿದ್ರೆ ಆರು, ಅರವತ್ತೆಂಟು ಪಾಯಿಂಟ್ ಮೂರು ಐದು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ರಾಧಿಕಾಗೆ ಅವಳ ತಾಯಿ ಹತ್ತು ರೂಪಾಯಿ ಐವತ್ತು ಪೈಸೆ ಹಾಗೂ ಅವಳ ತಂದೆ ಹದಿನೈದು ರೂಪಾಯಿ ಎಂಬತ್ತು ಪೈಸೆ ನೀಡಿದರೆ ರಾಧಿಕಾ ಪಡೆದ ಒಟ್ಟು ಹಣವನ್ನು ಕಂಡುಹಿಡಿಯಿರಿ ಅಂತ ಇದೆ. ಇದನ್ನು ಸಹ ಕೂಡಬೇಕು ಮಕ್ಕಳೇ, ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ. ರಾಧಿಕಾಗೆ ಅವಳ ತಾಯಿ ನೀಡಿದ ಹಣ ಹತ್ತು ರೂಪಾಯಿ ಐವತ್ತು ಪೈಸೆ, ರಾಧಿಕಾಗೆ ಅವಳ ತಂದೆ ನೀಡಿದ ಹಣ ಹದಿನೈದು ರೂಪಾಯಿ ಎಂಬತ್ತು ಪೈಸೆ. ಕೂಡಿ ಮಕ್ಕಳೇ, ಸೊನ್ನೆಗೆ ಸೊನ್ನೆ, ಐದಕ್ಕೆ ಎಂಟನ್ನು ಕೂಡಿದರೆ ಹದಿಮೂರು, ದಶಕ ಒಂದು, ಇಲ್ಲಿ ಮೂರು, ಒಂದಕ್ಕೆ ಐದನ್ನು ಕೂಡಿದ್ರೆ ಆರು, ಒಂದಕ್ಕೆ ಒಂದನ್ನು ಕೂಡಿದ್ರೆ ಎರಡು. ರಾಧಿಕಾ ಪಡೆದ ಒಟ್ಟು ಹಣ ಎಷ್ಟು ಮಕ್ಕಳೇ? ಇಪ್ಪತ್ತಾರು ರೂಪಾಯಿ ಮೂವತ್ತು ಪೈಸೆ.
ನಂತರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ನಸ್ರೀನಾ ಆಕೆಯ ಅಂಗಿಗೆ ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಬಟ್ಟೆ ಹಾಗೂ ಲಂಗಕ್ಕೆ ಎರಡು ಮೀಟರ್ ಐದು ಸೆಂಟಿಮೀಟರ್ ಬಟ್ಟೆ ಖರೀದಿಸಿದಳು. ಆಕೆ ಖರೀದಿಸಿದ ಬಟ್ಟೆಯ ಒಟ್ಟು ಉದ್ದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಇದನ್ನು ಸಹ ಕೂಡಿಸ್ಬೇಕು. ನಸ್ರೀನಾ ಅಂಗಿಗೆ ಖರೀದಿಸಿದ ಬಟ್ಟೆ ಎಷ್ಟು ಮಕ್ಕಳೇ? ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್. ನಸ್ರೀನಾ ಲಂಗಕ್ಕೆ ಖರೀದಿಸಿದ ಬಟ್ಟೆ ಎರಡು ಮೀಟರ್ ಐದು ಸೆಂಟಿಮೀಟರ್. ಆಕೆ ಖರೀದಿಸಿದ ಬಟ್ಟೆಯ ಒಟ್ಟು ಉದ್ದ ಅಂತ ಕೇಳಿದಾರೆ ಮಕ್ಕಳೇ, ಹಾಗಾಗಿ ಕೂಡಬೇಕು. ಐದಕ್ಕೆ ಐದು, ಎರಡಕ್ಕೆ ಎರಡು, ಮೂರಕ್ಕೆ ಎರಡನ್ನು ಕೂಡಿದ್ರೆ ಐದು. ಖರೀದಿಸಿದ ಒಟ್ಟು ಬಟ್ಟೆಯ ಉದ್ದ ಎಷ್ಟು ಮಕ್ಕಳೇ? ಐದು ಮೀಟರ್ ಇಪ್ಪತ್ತೈದು ಸೆಂಟಿಮೀಟರ್. ನಂತರ ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನರೇಶನು ಬೆಳಗ್ಗೆ ಎರಡು ಕಿಲೋಮೀಟರ್ ಮೂವತ್ತೈದು ಮೀಟರ್ ಹಾಗೂ ಸಂಜೆ ಒಂದು ಕಿಲೋಮೀಟರ್ ಏಳು ಮೀಟರ್ ನಡೆದನು. ಅವನು ನಡೆದ ಒಟ್ಟು ದೂರ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ ಮಕ್ಕಳೇ, ನರೇಶನು ಬೆಳಿಗ್ಗೆ ನಡೆದ ದೂರ ಎರಡು ಕಿಲೋಮೀಟರ್ ಮೂವತ್ತೈದು ಮೀಟರ್. ನರೇಶನು ಸಂಜೆ ನಡೆದ ದೂರ ಒಂದು ಕಿಲೋಮೀಟರ್ ಏಳು ಮೀಟರ್. ಅವನು ನಡೆದ ಒಟ್ಟು ದೂರ ಎಷ್ಟು ಮಕ್ಕಳೇ? ಐದಕ್ಕೆ ಏಳನ್ನು ಕೂಡಿದ್ರೆ ಹನ್ನೆರಡು, ದಶಕ ಒಂದು, ಇಲ್ಲಿ ಎರಡು ಮಕ್ಕಳೇ. ಒಂದಕ್ಕೆ ಮೂರನ್ನು ಕೂಡಿದ್ರೆ ನಾಲ್ಕು, ನಂತರ ಎರಡಕ್ಕೆ ಒಂದನ್ನು ಕೂಡಿದ್ರೆ ಮೂರು, ಮೂರು ಕಿಲೋಮೀಟರ್ ನಲವತ್ತೆರಡು ಮೀಟರ್. ಪ್ರಶ್ನೆ ಆರು, ಸುನೀತಾಳು ಹದಿನೈದು ಕಿಲೋಮೀಟರ್ ಎರಡು ನೂರ ಅರವತ್ತೆಂಟು ಮೀಟರ್ ದೂರವನ್ನು ಬಸ್ ಮೂಲಕ ಪ್ರಯಾಣಿಸಿ ಏಳು ಕಿಲೋಮೀಟರ್ ಏಳು ಮೀಟರ್ ದೂರವನ್ನು ಕಾರಿನ ಮೂಲಕ ಪ್ರಯಾಣಿಸಿ ಐದುನೂರು ಮೀಟರ್ ನಡಿಗೆ ಮೂಲಕ ಪ್ರಯಾಣಿಸಿ ಶಾಲೆ ತಲುಪಿದಳು. ಅವಳ ಮನೆಯಿಂದ ಶಾಲೆಗೆ ಇರುವ ದೂರ ಎಷ್ಟು? ಗಮನಿಸಿ ಮಕ್ಕಳೇ, ಸುನೀತಾ ಶಾಲೆಗೆ ಬಸ್ ಮೂಲಕ ಪ್ರಯಾಣಿಸಿದ ದೂರ ಎಷ್ಟು ಮಕ್ಕಳೇ? ಹದಿನೈದು ಕಿಲೋಮೀಟರ್ ಎರಡು ನೂರ ಅರವತ್ತೆಂಟು ಮೀಟರ್. ಸುನೀತಾ ಶಾಲೆಗೆ ಕಾರ್ ಮೂಲಕ ಪ್ರಯಾಣಿಸಿದ ದೂರ ಏಳು ಕಿಲೋಮೀಟರ್ ಏಳು ಮೀಟರ್. ಸುನೀತಾ ಶಾಲೆಗೆ ನಡಿಗೆಯ ಮೂಲಕ ಪ್ರಯಾಣಿಸಿದ ದೂರ ಐದು ನೂರು ಮೀಟರ್. ಹಾಗಾದರೆ ಇವುಗಳನ್ನು ಕೂಡಿ ಮಕ್ಕಳೇ. ಎಂಟಕ್ಕೆ ಏಳನ್ನು ಕೂಡಿದ್ರೆ ಹದಿನೈದು, ದಶಕ ಒಂದು, ಇಲ್ಲಿ ಐದು, ಒಂದಕ್ಕೆ ಆರನ್ನು ಕೂಡಿದ್ರೆ ಏಳು, ಎರಡಕ್ಕೆ ಐದನ್ನು ಕೂಡಿದ್ರೆ ಏಳು, ನಂತರ ಐದಕ್ಕೆ ಏಳನ್ನು ಕೂಡಿದ್ರೆ ಹನ್ನೆರಡು, ದಶಕ ಒಂದು, ಇಲ್ಲಿ ಎರಡು, ನಂತರ ಒಂದಕ್ಕೆ ಒಂದನ್ನು ಕೂಡಿದ್ರೆ ಎರಡು, ಇಪ್ಪತ್ತೆರಡು ಕಿಲೋಮೀಟರ್ ಏಳುನೂರ ಎಪ್ಪತ್ತೈದು ಮೀಟರ್ ಉತ್ತರ ಬಂದಿದೆ ಮಕ್ಕಳೇ. ರವಿಯು ಐದು ಕೆ ಜಿ ನಾಲ್ಕುನೂರು ಗ್ರಾಂ ಅಕ್ಕಿ, ಎರಡು ಕೆ ಜಿ ಇಪ್ಪತ್ತು ಗ್ರಾಂ ಸಕ್ಕರೆ ಹಾಗೂ ಹತ್ತು ಕೆ ಜಿ ಎಂಟುನೂರ ಐವತ್ತು ಗ್ರಾಂ ಗೋಧಿ ಹಿಟ್ಟು ಖರೀದಿಸುತ್ತಾನೆ. ಅವನು ಖರೀದಿಸಿದ ವಸ್ತುಗಳ ಒಟ್ಟು ತೂಕ ಕಂಡುಹಿಡಿಯಿರಿ. ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ತುಂಬಾ ಸುಲಭ ಇದೆ. ರವಿ ಖರೀದಿಸಿದ ಅಕ್ಕಿಯ ತೂಕ ಎಷ್ಟು ಮಕ್ಕಳೇ? ಐದು ಕೆ ಜಿ ನಾಲ್ಕುನೂರು ಗ್ರಾಂ. ರವಿ ಖರೀದಿಸಿದ ಸಕ್ಕರೆಯ ತೂಕ ಎರಡು ಕೆ ಜಿ ಇಪ್ಪತ್ತು ಗ್ರಾಂ. ರವಿ ಖರೀದಿಸಿದ ಗೋಧಿ ಹಿಟ್ಟಿನ ತೂಕ ಹತ್ತು ಕೆ ಜಿ ಎಂಟುನೂರ ಐವತ್ತು ಗ್ರಾಂ. ಇಲ್ಲಿ ನಾವು ಅವನು ಖರೀದಿಸಿದ ಒಟ್ಟು ತೂಕವನ್ನು ಕಂಡುಹಿಡಿಬೇಕಲ್ವಾ, ಹಾಗಾಗಿ ಕೂಡಬೇಕು.
ನೋಡಿ, ಸೊನ್ನೆಗೆ ಸೊನ್ನೆ, ಎರಡಕ್ಕೆ ಐದನ್ನು ಕೂಡಿದ್ರೆ ಏಳು, ನಾಲ್ಕಕ್ಕೆ ಎಂಟನ್ನು ಕೂಡಿದ್ರೆ ಹನ್ನೆರಡು, ದಶಕ ಒಂದು, ಇಲ್ಲಿ ಎರಡು. ನಂತರ ಐದಕ್ಕೆ ಒಂದನ್ನು ಕೂಡಿದ್ರೆ ಆರು, ಆರಕ್ಕೆ ಎರಡನ್ನು ಕೂಡಿದ್ರೆ ಎಂಟು, ಎಂಟು, ನಂತರ ಒಂದಕ್ಕೆ ಒಂದು. ಖರೀದಿಸಿದ ವಸ್ತುಗಳ ಒಟ್ಟು ತೂಕ ಎಷ್ಟು ಮಕ್ಕಳೇ? ಹದಿನೆಂಟು ಕೆ ಜಿ ಎರಡು ನೂರ ಎಪ್ಪತ್ತು ಗ್ರಾಮ್. ಅರ್ಥ ಆಯ್ತಲ್ವ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.